ಎಲ್ರಿಗೂ ನಮಸ್ಕಾರ, welcome back to S S Gowda vlogs. ಈ ವಿಡಿಯೋದಲ್ಲಿ ಜರ್ಮನಿ ಹ್ಯಾನೋವರ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದು ಪಾರ್ಟ್ ಟು ವಿಡಿಯೋ ಆಗಿರುತ್ತೆ. ಇನ್ನು ಉಳಿದಿರುವಂಥ ಎರಡು ಇಂಪಾರ್ಟೆಂಟ್ ಆಗಿರುವಂಥ ಪ್ಲೇಸ್ನಲ್ಲಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ಯಾಕೆ ತಡ, ಬನ್ನಿ ಹೋಗೋಣ. ಆನ್ the way ಹೋಗ್ತಿರ್ಬೇಕಾದ್ರೇ ನನಗೆ ಬಸ್ಸಿಂದ ಇಳಿತಾ ಇದ್ದ ಹಾಗೆಯೇ ಇಷ್ಟೆಲ್ಲ ಬ್ಯೂಟಿಫುಲ್ ಪ್ಲೇಸಸ್ ಕಾಣಿಸ್ತು. ಓ, ಇಲ್ಲಿಂದನೇ ಆಲ್ಮೋಸ್ಟ್ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸಸ್ಸು ಸ್ಟಾರ್ಟ್ ಆಗೋದು. ಇನ್ನು ಈ ಸಿಟಿದು ಸೆಂಟರಲ್ಲೇ ಇದೆ. ಈ ಪ್ಲೇಸ್ದು ನೇಮ್ ಬಂದ್ಬಿಟ್ಟು ರಥ್ ಹೌಸ್ ಅಂತ ಹೇಳಿ, ಅಂದರೆ ನ್ಯೂ ಟೌನ್ ಅಂತಲೂ ಸಹ ಕರೀತಾರೆ. ಅದಾದಮೇಲೆ ಮಾಶಿ ಲೇಕು ಅಲ್ಲೇ ಅಕ್ಕಪಕ್ಕ ಇರುವಂಥದ್ದು ಇದು. ಇದೇನು ಟೂರಿಸ್ಟ್ ವಿಸಿಟ್ ಮಾಡುವಂಥ ಪ್ಲೇಸ್ ಅಲ್ಲ, ಬಟ್ ಅಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ರೇನೆ ಇದು ಒಂದು ಪ್ಲೇಸ್ ಏನೋ ಅಂತ ಹೇಳಿ ಅನ್ಕೋಬೇಕು. ಇನ್ನು ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು ರಥ್ ಹೌಸ್ ಅಂತ ಹೇಳಿ ಹೇಳ್ತಾರೆ. ಇದನ್ನ ನ್ಯೂ ಬಿಲ್ಡಿಂಗ್ ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ಆಲು ಕೆಲವೊಂದಷ್ಟು ಗೌರ್ನಮೆಂಟ್ ಆಫೀಸಸ್ ಎಲ್ಲ ಇರುತ್ತೆ. ಈಗ ನಮ್ಮ ಬ್ಯಾಂಗ್ಳೂರಲ್ಲಿ ವಿಧಾನಸೌಧ ಆ ಥರ ಎಲ್ಲ ಇರೋದಿಲ್ವಾ, ಆಲ್ಮೋಸ್ಟ್ ಅದೇ ಥರನೇ ಇದಕ್ಕೆ ಪಬ್ಲಿಕ್ಕು ಸಹ ಎಂಟ್ರಿ ಕೊಡ್ತಾರೆ. ಬಟ್ ಕೆಲವೊಂದಷ್ಟು ಪ್ಲೇಸ್ಗಳಿಗೆ ಅಂದರೆ ಒಳಗಡೆ ಇಂಟರ್ನಲ್ಲಿ ಅವರು ಅಲೋ ಮಾಡೋದಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ನೋಡಿಕೊಂಡು ಬರ್ಬೋದು. ಇನ್ನು ಆಚೆ ಅಂತೂ ಯಾವಾಗಲೂ ಜನರು ಇದ್ದೇ ಇರ್ತಾರೆ, ಯಾಕೆಂದರೆ ಅಷ್ಟು ಪೀಸ್ಫುಲ್ ಆದಂಥ ಜಾಗ. ಸೊ ರಥ್ ಹೌಸ್ದು ಹಿಂದಿನ ಭಾಗದಲ್ಲಿ ನೋಡಿದ್ರಲ್ವಾ, ಅದ್ರ ಮುಂದೆನೇ ಒಂದು ಚಿಕ್ಕದಾಗಿ ಕೆರೆ ಇದೆ. ಅಲ್ಲಿ ನದಿ ದಂಡೆ ಥರ, ಅಂದರೆ ಕೆರೆ ದಂಡೆಯಲ್ಲಿ ಯಾವಾಗಲೂ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಈವ್ನಿಂಗ್ ಆದರೆ ಸಾಕು ಎಲ್ಲರೂ ವಾಕ್ ಮಾಡಲಿಕ್ಕೆ, ಸೈಕ್ಲಿಂಗ್ ಸೈಕ್ಲಿಂಗ್ ಮಾಡಲಿಕ್ಕೆ, ಹಾಗೆಯೇ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಅಂತ ಹೇಳಿ ಇಲ್ಲಿಗೆ ಬರೋದಂತೂ ಗ್ಯಾರಂಟಿ. ಇದಂತೂ ಅಷ್ಟು ಮೋಸ್ಟ್ ಬ್ಯೂಟಿಫುಲ್ಲು, ಹಾಗೆಯೇ ಎಲ್ಲರಿಗೂ ಅಟ್ರಾಕ್ಟ್ ಮಾಡುವಂಥ ಜಾಗ. ಸೊ ಇಲ್ಲಿಗೆ ಬರ್ತಾರೆ, ಫೋಟೋ ತಗೋತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಆಫ್ಟರ್ನೂನ್ ಬಂದರೆ ವಾಕ್ ಮಾಡಿಕೊಂಡು ಆರಾಮಾಗಿ ನಿದ್ದೆನೂ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ರಥ್ ಹೌಸ್ನೆಲ್ಲ ನೋಡಿಕೊಂಡು, ಫೋಟೋಸ್ ತೊಗೊಂಡು, ಪಾರ್ಕ್ನೆಲ್ಲ ನೋಡಿಕೊಂಡು ಮುಂದೆ ನಡ್ಕೊಂಡು ಹೋಗ್ತಿದ್ದ ಹಾಗೇನೆ ಗೊತ್ತಾಯಿತು ಇಲ್ಲೂ ನಮ್ಮ ಗಾಂಧೀಜಿ ಅವ್ರದ್ದು ಪ್ರತಿಮೆ ಇದೆ ಅಂತ ಹೇಳಿಬಿಟ್ಟು. ನೋಡ್ತಿದ್ದ ಹಾಗೇನೆ ಶಾಕು ಸಹ ಆಯಿತು, ಜರ್ಮನಿಯಲ್ಲಿ ಇವ್ರದ್ದಿದೆಯಲ್ಲ ಅಂತ ಹೇಳಿ. ಸೊ ಅದನ್ನೆಲ್ಲ ಬಿಡಿ. ಇನ್ನು ಇದನ್ನು ಇನಾಗ್ರೇಟ್ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಮೋದಿಜಿ ಅವರೇ ಹೋಗ್ಬಿಟ್ಟು ಇನಾಗ್ರೇಟ್ ಮಾಡಿದ್ದಂತೆ. ಆಲ್ರೆಡಿ ಹತ್ತು ವರ್ಷ ಆಗಿದೆ. ಮತ್ತು ಅದ್ರ ಮುಂದೆ ಸ್ವಲ್ಪ ನಡ್ಕೊಂಡು ಹೋದರೆ ಇಲ್ಲೊಂದು ಲೇಕ್ ಇದೆ, ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಅದ್ರ ಸುತ್ತ ಸಹ ವಾಕ್ ಮಾಡಲಿಕ್ಕೆ, ಸೈಕ್ಲಿಂಗ್ ಮಾಡಲಿಕ್ಕೆ ಅಂತ ಎಲ್ಲ ತುಂಬ ವ್ಯವಸ್ಥೆ ಅಂತೂ ಚೆನ್ನಾಗಿದೆ. ಇನ್ನು ಈ ಲೇಕ್ದು ಹೆಸರು ಬಂದ್ಬಿಟ್ಟು ಮಾಶಿ ಲೇಕ್ ಅಂತ ಹೇಳ್ಬಿಟ್ಟು.
ಇದಿಷ್ಟು ಜರ್ಮನಿ ಹ್ಯಾನೋವರ್ ವ್ಲಾಗ್ ಆಗಿತ್ತು. I hope ನಿಮಗೆ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.